ಶ್ರೀಪಾದಂಗಳವರು ನಮ್ಮ ಪರಮ ಗುರುಗಳಾದ ಶ್ರೀ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದಂಗಳವರಿಗೆ ಅಚ್ಚುಮೆಚ್ಚಿನ ಈ ಬೇಲಿಮಠದ ಶ್ರೀಪಾದಂಗಳವರ ಭಾಷಣ ಅಂತಂದ್ರೆ ಬಹಳ ತುಂಬಾ ಇಷ್ಟವಾದಂತಹ ಭಾಷಣ ಪರಮ ಪೂಜ್ಯ ಶ್ರೀಪಾದಂಗಳವರಿಗೆ. ಅವರ ಭಾಷಣದ ಆರಂಭವೂ ಕೂಡ ನಮ್ಮ ಗುರುಗಳಾದ ವಿಶ್ವೇಶತೀರ್ಥ ಶ್ರೀಪಾದಂಗಳವರ ಆ ಆರಂಭದ ಮಂಗಲ ಶ್ಲೋಕ ಯೊಂತ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಅನ್ನುವ ಶ್ಲೋಕವನ್ನೇ ಆರಂಭ ಮಾಡಿದ್ರು. ಶ್ರೀಪಾದಂಗಳವರ ಆ ಒಂದು ಮಾತುಗಳನ್ನೆಲ್ಲ ನೆನಪಿಸಿಕೊಟ್ರು. ಅಂತಹ ಪರಮಪೂಜ್ಯ ಶ್ರೀಪಾದರಿಗೆ ಸಂಸ್ಥೆ ವತಿಯಿಂದ ಎಲ್ಲ ಭಕ್ತರ ಪರವಾಗಿ ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ. ಶ್ರೀಪಾದಂಗಳವರ ಕನಸು ರಾಮರಾಜ್ಯದ ಕನಸು. ಇದಕ್ಕೆ ಮೂಲ ಬೆನ್ನೆಲುಬಾಗಿ ಅನೇಕರು ನಿಲ್ತಾ ಇದ್ದಾರೆ. ಹಾಗೆ ನಮ್ಮ ಬಿಜೆಪಿಯ ವಲಯದಲ್ಲಿ ಮುಖ್ಯ ಅನೇಕ ಸಂಚಾಲಕರಾಗಿ ಇಲ್ಲಿ ಈ ಕಾರ್ಯಕ್ರಮದ ರೂವಾರಿಗಳು ಆದ ನಮ್ಮ ಸುಬ್ಬಣ್ಣ ಅವರು ಈ ಕಾರ್ಯಕ್ರಮವನ್ನ ಸ್ವಾಮಿಗಳು ಹೇಗ್ ಮಾಡಬೇಕು ಅಂತ ಹೇಳಿದಾಗ ರಾಮರಾಜ್ಯದ ಸೇವೆಯನ್ನು ಮಾಡಬೇಕು ಅಂತ ಹೇಳಿದ್ರು. ಆಗ ಸುಬ್ಬಣ್ಣವರು ಕೂಡ ಐದು ಲಕ್ಷದ ಕಾಣಿಕೆಯನ್ನ ಅವರು ಕೂಡ ರಾಮರಾಜ್ಯದ ಸೇವೆಗೆ ಶ್ರೀಪಾದಂಗಳವರಿಗೆ ಸಮರ್ಪಣೆ ಮಾಡ್ತೀನಿ ಅಂತ ಅರ್ಪಣೆಯನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ರಾಮರಾಜ್ಯದ ಸೇವೆಗೆ ಸುಬ್ಬಣ್ಣವರ ಒಂದು ಕಾಣಿಕೆ ಸಂದಿದೆ. ಸುಬ್ಬಣ್ಣವರು ಶ್ರೀಪಾದಂಗಳವರಿಂದ ಫಲಮಂತ್ರಾಕ್ಷತೆಯನ್ನ ಪಡಿಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಹಾಗೂ ನಮ್ಮ ಈ ದಕ್ಷಿಣ ಭಾಗದ ಶಾಸಕರಾದ ಎಂ ಎಲ್ ಎಗಳಾದ ರವಿ ಸುಬ್ರಹ್ಮಣ್ಯ ಸರ್ ಅವರು ಕೂಡ ಶ್ರೀಪಾದಂಗಳವರಿಂದ ಫಲಮಂತ್ರಾಕ್ಷತೆಯನ್ನ ಪಡಿಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಮತ್ತೊಬ್ಬ ಬಿಜೆಪಿಯ ನಾಯಕರಾದಂತಹ ಭಾಸ್ಕರ್ ರಾವ್ ಅವರು, ಮಾಜಿ ವಿಶೇಷವಾದ ಪೊಲೀಸ್ ದಕ್ಷ ಅಧಿಕಾರಿಗಳು, ನಮ್ಮ ಶ್ರೀಪಾದಂಗಳವರ ಮಹಾಸಮಾರಾಧನೆಯ ಸಂದರ್ಭದಲ್ಲಿ ಬೃಂದಾವನ ಪ್ರತಿಷ್ಠಾಪನಾ ಕಾಲದಲ್ಲಿ ಭಾಸ್ಕರ್ ರಾಯರ ಶ್ರಮ ಅಪಾರವಾಗಿರ್ತಕ್ಕಂಥದ್ದು. ಅವರು ಕೂಡ ಶ್ರೀಪಾದಂಗಳವರಿಂದ ಫಲಮಂತ್ರಾಕ್ಷತೆಯನ್ನ ಪಡಿಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ನಮ್ಮ ವನವಾಸಿ ತಂಡ ಪಲ್ಲಕ್ಕಿ ಸೇವೆಯನ್ನ ರಾಷ್ಟ್ರಪುರುಷ ಆ ರಾಮನ ಮಂಡಲೋತ್ಸವದಲ್ಲಿ ತುಂಬಾ ಚೆನ್ನಾಗಿ ಸಲ್ಲಿಸಿದವರು ವನವಾಸಿ ತಂಡ. ರಾಮ ವನವಾಸದಲ್ಲಿದ್ದ ಆ ತಂಡವೂ ಕೂಡ ವನವಾಸಿ ತಂಡ. ಆ ವನವಾಸಿ ತಂಡದವರು ಶ್ರೀಪಾದಂಗಳವರಿಂದ ಫಲಮಂತ್ರಾಕ್ಷತೆಯನ್ನ ಪಡಿಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಶ್ರೀಪಾದಂಗಳವರಿಗೆ ಈ ತಂಡದ ಮೇಲೆ ತುಂಬಾ ವಿಶೇಷವಾದಂತಹ ಕಾಳಜಿ. ಆ ವನವಾಸಿ ತಂಡದವರು ಆಗಮಿಸಿದ್ದಾರೆ. ಅವರು ಶ್ರೀಗಳಿಂದ ಫಲಮಂತ್ರಾಕ್ಷತೆಯನ್ನು ಪಡಿಬೇಕು.
ಬಾಲಕೃಷ್ಣ ಮುಂದಿನ ಸನ್ಮಾನ ನಮ್ಮ ರಾಮಚಂದ್ರ ಅವರು ಹಾಗೂ ಬಾಲಕೃಷ್ಣ ಅವರು ಅನೇಕ ಎಲ್ಲರೂ ಕೂಡ, ಅವರ ಮಗ ನಿಖಿಲ್ ಅವರೆಲ್ಲರೂ ಕೂಡ ತುಂಬಾ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರೆಲ್ಲರೂ ವೇದಿಕೆಗೆ ಬಂದು ಶ್ರೀಗಳಿಂದ ಫಲಮಂತ್ರಾಕ್ಷತೆಯನ್ನ ಪಡಿಬೇಕು. ಮುಖ್ಯವಾದ ಕಾರ್ಯಕ್ರಮ ಶ್ರೀಪಾದಂಗಳವರ ಅನುಗ್ರಹ ಸಂದೇಶ ಇರ್ತಕ್ಕಂತಹದ್ದು. ಅದೇ ರೀತಿ ವಂದನಾರ್ಪಣೆ ಕಾರ್ಯಕ್ರಮವನ್ನು ಸಾಂಕೇತಿಕವಾಗಿ ಮುಗಿಸ್ತೇವೆ. ಆಮೇಲೆ ಎಲ್ಲ ಸಂಘ ಸಂಸ್ಥೆಗಳು, ಅಖಿಲ ಭಾರತ ಮಾತೋಮ ಮಹಾಮಂಡಲ, ಸಂಜಯ್ ನಗರದ ಆ, ರಾಯರ ಮಠ, ಅದೇ ಭಂಡಾರಕೇರಿ ಮಠ, ಅದೇ ರೀತಿಯಾಗಿ ಅನೇಕ ಸಂಸ್ಥೆಗಳಿಂದ ಶ್ರೀಗಳಿಗೆ ಸನ್ಮಾನದ ಕಾರ್ಯಕ್ರಮ ಇರುತ್ತದೆ. ಒಂದು ನಿಮಿಷದ ಇನ್ನು ಐದು ನಿಮಿಷದಲ್ಲಿ ಶ್ರೀಪಾದಂಗಳ ಅನುಗ್ರಹ ಆರಂಭ ಆಗ್ತದೆ. ಅಂದ್ರೆ ಪುಸ್ತಕ ಬಿಡುಗಡೆಗಳು ಕೂಡ, ಕ್ಯಾಲೆಂಡರ್ ಬಿಡುಗಡೆ ಎಲ್ಲವೂ ಕೂಡ ಇದೆ. ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಕಾರ್ಯಕ್ರಮ ಸಂಪನ್ನಗೊಳ್ಳುತ್ತದೆ. ಎಲ್ಲರೂ ಸಾವಧಾನ ಚಿತ್ತವಾಗಿ ಕೊಡಬೇಕು ಅಂತ ಕೇಳ್ಕೊಳ್ತೇನೆ. ಅದನ್ನೇ ಹೇಳ್ತಾ ಇದ್ದೀನಿ, ಮೊದಲೇ ಹೇಳ್ಬಿಡಿ.
ಬಾಲರಾಮನ ಮಂಡಲೋತ್ಸವ ನೇತರ ಪೇಜಾವರ ಮಠದ.
मेरा ये चैनल सब्सक्राइब करें और मेरे हर अपडेट आपको मिले इसके लिए बेल आइकन जरूर दबाइएगा।
ಜಯ ಭಾರತ ಜನನಿಯ ತನೂಜಾತೆ, ಜಯ ಹೇ ಕರ್ನಾಟಕ ಮಾತೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.